ತುಂಬ ದಿನ ಆಗಿತ್ತು ಗಿಡಗಳನ್ನು ತೋರಿಸಿ. ಸ್ಪೆಷಲ್ ಹೂವು ಬಿಟ್ಟಿದೆ.
ಇಲ್ಲ, ಇದೇ ಕೋಸ.
ಕೋಸ್ ಇದು ಒಳಗೆ ಆಗ್ತೈತೇನಲ್ಲ, ಯಾವಾಗ ಆಗ್ತೈತು?
ಅಲ್ಲಿ ಫ್ರೀ ಇರ್ಬೇಕಾಗಿತ್ತು ಕಣೆ.
ಅಂದರೆ ಫ್ರೀ ಇರ್ಬೇಕಿತ್ತದು, ಸರಿಯಾಗಿಲ್ಲ. ಇದಕ್ಕೂ ಅಷ್ಟೆ.
ಇದಕ್ಕೂ ನೋಡಿ ಈ ಕಡೆ ಫುಲ್ ಇದಾಗೈತಿ, ಅದು ಮಣ್ಣು ಏರ್ಸ್ಬೇಕು ಅದು.
ಹೂ ಬಿಟ್ಟಿದೆ ನೋಡಿ, ಚೆನ್ನಾಗೈತಲ್ಲ. ಗಣಪತಿ ಕಲರ್ ಹೂವು ಇದು. ಎಷ್ಟು ಚೆನ್ನಾಗಿ ಬಿಟ್ಟೈತಿ. ಅದು ಗಿಡದಾಗೆ ಇದ್ದರೆ ನೋಡೋಕೆ ಚೆನ್ನಾಗಿ, ಆದರೆ ಗಿಡದಾಗಿದ್ದರೆ ಇಲ್ಲಿ ಬಿಡ್ಬೇಕಲ್ಲ. ಇದ್ರಾಗ ಹೂವು ಬಿಟ್ಟಿದ್ದೆ ಹರ್ಕೊಂಬಿಟ್ಟಾರೆ ಯಾರೋ.
ಹ್ಞೂ.
ಇವಾಗ ಮೊಗ್ಗಾಗಿವೆ. ಇವನು ಎಲ್ಲಿ ಚೂಟ್ ಹಾಕ್ತಾರೋ ಗೊತ್ತಿಲ್ಲ. ಅದು ಯಾಕೋ
ಇದು ಯಾವ ಕಲರ್ ಅಂತ ನೋಡ್ಬೇಕು ಮೊದಲು.
ಈ ಗುಲಾಬಿ ಯಾಕೋ ಉಳ್ಕೊಂಡಿತ್ತಲ್ಲ, ಅದೇ ಗ್ರೇಟ್. ಸೇವಂತಿಗೆ ಹೂವು ಇದು ಮೊಗ್ಬಿಟ್ಟೈತಾ?
ಮಗು ಹುಟ್ಟಿಲ್ಲ, ಚೀರ್ತಾ ಇದೆ.
ಹ್ಞೂ
ಹುಲ್ಲು
ಭಾಳ ಇಷ್ಟ ಆಯ್ತು ಹೂವು,
ಹ್ಞೂ.
ಭಾಳ ಇಷ್ಟ ಆಯ್ತು ಅಂದೆ. ರೆಡಿ ಆಗಿದ್ರೆ ಒಂದೊಂದು ಫೋಟೋ ತಗೋಬೋದಿತ್ತು.
ಹೌದಾ?
ನಾವಿರೋ ಅವತಾರಕ್ಕೆ.
ಕಿತ್ತಲ್ಲ.
ಹಾಂ, ಕಿತ್ತು ಮತ್ತೆಲ್ಲಿ ಇವಾಗ ಸರಿಯಾಗಲ್ಲ ಅದು ಬಿಟ್ಟರೆ. ಹ್ಞೂ, ಹೇಳಪ್ಪ ಏನಾದರೂ.
ಏನಂತ ಹೇಳಿ
ಹೂ ಹಿಡ್ಕೊಂಡು ಏನಂತ ಹೇಳ್ತಾರೆ? ಹಾಂ,
ಕೇಳಕ್ಕೆ
ಹಂಗೆ ಕೊಟ್ಟರೆ ಇಸ್ಕೊಳಲ್ಲ ನಾನು.
ಹೇಳಿ 7-8 ವರ್ಷ ಆಗ್ತಾಳೆ ನಾನು, ಜಾಸ್ತಿನೇ ಆಗೈತಿ.
ಯಾಕೆ ಅಷ್ಟು ಹೇಳಿದ್ರೆ ಹೇಳ್ಬಾರ್ದಾ ಮತ್ತೆ?
ಹೇಳ್ಬೇಕು. ಅಪ್ಪಿ ಈ ಗಿಡ ಈ ಗಿಡ ಜೊತೆಗೆ ಅಯ್ಯೇ ನೋಡಿ, ಮಳೆ ಬಂದು ಮೊಗ್ಗಾಗಿ ಹೂವು ಅರಳಿದೆ, ಹೂವು ಅರಳಿದೆ.
ಅಂತ ಹೇಳು. ಏನದು?
ಡೈರೆ ಗಿಡ ಇದು.
ಹ್ಞೂ,
ಇದು ಫ್ರೀ ಇರ್ಬೇಕಾಗಿತ್ತು ಅನ್ನೋದ.
ಎರಡು ಒಂದರಲ್ಲೇ ಹಾಕಿದ್ಯಾ ನೀನು?
ಹ್ಞೂ, ಇದೊಂದು ಮೂರು ಇದಾವೆ ಅದ್ರಲ್ಲಿ.
ಹ್ಞೂ
ಇದು ಮಾತ್ರ ಭಾಳ ಚೆನ್ನಾಗಿ ಬಂದೈತಿ. ಹೂಗಳು ಇನ್ನೂ ಬಿಟ್ಟಿಲ್ಲ ಅದ.
ಹ್ಞೂ ಬಿಡ್ತೈತಿ. ಇದು ಮಾತ್ರ ಭಾಳ ಮುಗ್ಬಿಟ್ಟಿತ್ತು. ಅಂದರೆ ಇವೆಲ್ಲ ಜಾಸ್ತಿ ಮಣ್ಣಿದ್ದು ಚೆನ್ನಾಗಿತ್ತು ಅಂತಂದರೆ ಬಿಡುತ್ತೆ.
ಹ್ಞೂ ಕಣೆ, ಉಷ್ಟಕ್ಕೂ ಮಣ್ಣು ನೋಡಲ್ಲ ಫುಲ್ಲು ತುಂಬಿರೋದು.
ಅಲ್ಲ ನೋಡು ನಮ್ಮಮ್ಮ
ಎಲ್ಲಿ ಬಂದವ? ಹ್ಞೂ,
ಅತ್ತಿ ಅಂತಿದ್ದಾಳೇನ ಆಕಿ ಅಲ್ಲೇ.
ಯಾಕೆ?
ಅಮ್ಮ, ಹೂ ಬಿಟ್ಟೈತೆ ಹೂವು. ಹ್ಞೂ, ಕೇಳಿಸ್ತದೆ ಅಂದೆ, ಅತ್ತೆ ಅಂತದಾಳೆ ಅಂತ. ಹೂ ಬಿಟ್ಟೈತಮ್ಮ ಹೂವ.
ರೋಜ.
ಅದೇ ಹೂ ಬಿಟ್ಟೈತಿ, ಬರ್ತೀಯಾ? ಬಾ.
ಏನು ಹೂ ನೋಡಕ್ಕ?
ಹ್ಞೂ ಹ್ಞೂ.
ಹ್ಞೂ. ಸುರನ್ಯರ್ನ ಅಷ್ಟನ್ನು ಕರ್ಕೊಬರ್ರಿ, ಹೂ ಬಿಟ್ಟೈತಿ ಹೂ ಬಿಟ್ಟೈತಿ ಅಂತ. ಅಪ್ಪ, ಇದಿಷ್ಟು ಮೊಗ್ಗಾಗದ್ ನೋಡಪ್ಪ.
ಆಯ್ತು.
ಮೊಗ್ಗು ಹೂವು.
ಹ್ಞೂ, ಇದು ಮಲ್ಲಿಗೆ ಹೂವಲ್ಲ.
ಹ್ಞೂ.
ಹ್ಞೂ.
ಅಳಿದ್ವಲ್ಲ ಹೂವು.
ಹ್ಞೂ, ಅಳ್ಳಿದ್ವು. ಏನೂ ಹೇಳಲೇ ಇಲ್ಲ.
ತಳಕು.
ಹೇಳು ಬೇಗ, ನಮ್ಮಮ್ಮ ಬರ್ತೈತಿ.
ನಿಮ್ಮ ಅಮ್ಮ ಬಂದಮೇಲೆ ಹೇಳೋದು.
ನಮ್ಮಮ್ಮ ಬಂದಮೇಲೆ ಹೇಳ್ತೀಯ?
ಹ್ಞೂ. ಒಂದು ಎದುರುಗಡೆ ಒಂದು ಟೈಮ್ ಹೇಳಿಲ್ಲಲ್ಲ ಅದು.
ಹೇಳ್ಬೇಕು. ಅದೇ.
ಎಷ್ಟೊಂದು ಗಿಡ ಸತ್ತೋಗ್ಬಿಟ್ಟು ನೋಡಿ, ಫುಲ್ ಫುಲ್ ಮಣ್ಣು ಹಾಕಿದ್ದು.
ಹ್ಞೂ, ಎಲ್ಲ ಗಿಡ ಇದಾಯ್ತು.
ಏನಕ್ಕೆ ಹಂಗೆ ಮಳೆ ಜಾಸ್ತಿ ಆಗಿ ಏನಪ್ಪ?
ಹ್ಞೂ, ಮಳೆ ಏನು ಸಾಮಾನ್ಯ ಮಳೆ ಬಂತ?
ಇದು ಸತ್ತೋಗ್ಬಿಟ್ಟೈತಿ.
ಹ್ಞೂ. ಏನು ಗೊತ್ತಾ, ಇವೆಲ್ಲ ಯಾಕೆ ಇಟ್ಕೊಂಡು ಕೆಳಗೆ ಅಂದರೆ ತೋರ್ಸೋಕ್ಕೆ ಅಂತ. ಅಂದರೆ
ನೀನು
ನಿನ್ನ ಮುಖ ಕಾಣಿಸ್ತಿಲ್ಲ.
ನಾನೇ ಅಂತ ಗೊತ್ತಾಗ್ತೈತಿ.
ಗೊತ್ತಾಗ್ತೈತಿ, ಆದರೂ ಮುಖ ಕಾಣಿಸ್ಬೇಕಲ್ಲ.
ನಾನು ಬಗ್ಗ ಕನಕ.
ಸ್ವಲ್ಪ ಮುಂದಕ್ಕೆ ಬಾ ಅಷ್ಟೇ.
ಹ್ಞೂ, ಈಗ ಕಾಣಿಸ್ತೈತಿ.
ಅಂದರೆ ಇವಾಗ ನಿಮ್ಮ ಅಮ್ಮರ ಪರಿಚಯ ಆಗಿ ಎಷ್ಟು ತಿಂಗಳಾಯಿತು? May, March, April, May, June, July, August, September, October, this is next November ಬರುತ್ತೆ, ಅಕ್ಟೋಬರ್.
June, July,
8 ತಿಂಗಳಾಯ್ತು.
ಹ್ಞೂ.
8 ತಿಂಗಳು ಆದಾಗಿಂದ ಬಂದು ಎಲ್ಲರೂ ಬಂದು ಹೋಗಿ ನೋಡ್ಕೊಂಡು ಬಂದರು. ನಾವು ಅವ್ರ ಮನೆಗೆ ಹೋಗಿದ್ವಿ, ಅದನ್ನು ವಿಡಿಯೋ ಮಾಡಿ ತೋರಿಸ್ಲಿಲ್ಲ ನಾನು. ಅಂದರೆ ಬೇಡ ಸ್ವಲ್ಪ ದಿನ ಏನು ತೋರಿಸೋದು ಅಂತ, ಹಾಗಾಗಿ ತೋರಿಸ್ಲಿಲ್ಲ. ಅಂದರೆ ಫಸ್ಟ್ ಟೈಮು ಹೋಗಿದ್ದು ತೋರಿಸ್ಬೇಕು, ವಿಡಿಯೋ ಮಾಡಬೇಕಂತ ನನಗೂ ತುಂಬ ಆಸೆ ಇತ್ತು. ಬಟ್ ಅದು ನಂಗೆ ಮಾಡೋಕ್ಕಾಗಲಿಲ್ಲ, ಮಾಡಲಿಲ್ಲ.
ಹೆಂಗಾತು ಹೋಗಿದ್ದು? ಹೆಂಗೆ ಅನಿಸ್ತು?
ಹೋಗಿದ್ದು ಖುಷಿ ಆಯಿತು, ಚೆನ್ನಾಗಿದೆ, ಮನೆ ಕಡೆ ಎಲ್ಲ ಚೆನ್ನಾಗಿದ್ದಾರೆ.
ತೋರಿಸ್ಬೇಕು ಅಂತ ಅನ್ನಿಸ್ತು, ಆದರೆ ಬೇಡ, ಸದ್ಯಕ್ಕೆ ಬೇಡ ಅನ್ನೋ ಉದ್ದೇಶಕ್ಕೆ ತೋರಿಸಿಲ್ಲ ಅಷ್ಟೇ. ಇವಾಗ ಏನಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಇದಕ್ಕೂ ಮುಂಚೆಯಿಂದನೂ ಏನಾದರೂ ಅಲ್ಲಿಂದ ಸ್ವಲ್ಪ ಸ್ವಲ್ಪ items ಏನಾದರೂ ಅವ್ರ ಊರಿಂದ ಬರುವಾಗ ತರ್ತಿದ್ರು, ಮತ್ತು ಕೊಟ್ಟು ಕಳಿಸ್ಬೇಕಂತಲೂ ಕೊಟ್ಟು ಕಳಿಸ್ತಾಯಿದ್ರು.
ನೆಕ್ಸ್ಟ್
ಬಟ್ ಯಾವುದನ್ನು ವಿಡಿಯೋ ಮಾಡಿ ನಾನು ತೋರಿಸಿರ್ಲಿಲ್ಲ ಹಿಂಗೆ ಅಂತ. ಯಾಕಂದರೆ ಸ್ವಲ್ಪ ಜನ ಹಾಗೂ ಇರ್ತಾರೆ, ಸ್ವಲ್ಪ ಜನ ಹಿಂಗೂ ಇರ್ತಾರೆ, ಅದಕ್ಕೆ ತೋರ್ಸೋದು ಬೇಡ ಅಂತ ಹೇಳಿ ತೋರಿಸಿರ್ಲಿಲ್ಲ. ಇನ್ಮೇಲೆ ಸ್ವಲ್ಪ ಕಾನ್ಫಿಡೆಂಟ್ ಬಂದಿದೆ, ಅದಕ್ಕೋಸ್ಕರ ಏನೇ ಆದ್ರೂ ಏನೇ ವಿಷಯ ಇದ್ರೂ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಅಲ್ಲೂ ಯಾರಿಗೂ ಅನ್ಕಂಫರ್ಟಬಲ್ ಫೀಲ್ ಯಾರಿಗೂ ಇಲ್ಲ, ವಿಡಿಯೋ ಮಾಡಬಹುದು ಅಂತ ಅನ್ನಿಸ್ತು ಎಲ್ರೂ ನೋಡಿದ್ರೆ. ಗೊತ್ತಿಲ್ಲ, ಆದರೆ ಯಾರನ್ನೂ ಕೇಳೋಕ್ಕೋಗಿಲ್ಲ, ವಿಡಿಯೋ ಮಾಡಬೇಕಾ ಬೇಡವಾ ಏನು ಎತ್ತ ಅಂತ ಯಾರನ್ನೂ ಕೇಳೋಕ್ಕೋಗಿಲ್ಲ. ಬಟ್ ಅವರು ನಡ್ಕೊಳ್ಳೋ ರೀತಿ ಮಾಡೋದನ್ನು ನೋಡಿದ್ರೆ ವಿಡಿಯೋ ನಾನು ಮಾಡಿಕೊಂಡ್ರೂ ಏನು ಪರವಾಗಿಲ್ಲ, ಯಾರು ಏನೂ ಅನ್ನಲ್ಲ ಅನ್ನೋ ಥರ ಇತ್ತು. ಇವಾಗ ಅದಕ್ಕೆ ತೋರಿಸ್ತಾ ಇದ್ದೀನಿ ಏನೇನು ಕೊಟ್ಟು ಕಳಿಸಿದ್ರು ಅಂತ. ಹಬ್ಬಕ್ಕೆ, ದೀಪಾವಳಿ ಹಬ್ಬಕ್ಕೆ ಹೋಗಿದ್ದು, ಅಲ್ಲಿಂದ ತೊಗೊಂಬಂದಿದ್ರು. ಇದಕ್ಕೂ ಮುಂಚೆ ತುಂಬ ಕೊಟ್ಟು ಕಳಿಸಿದ್ರು, ಅದನ್ನು ಯಾವುದೂ ವಿಡಿಯೋ ಮಾಡಿಲ್ಲ. ಇವಾಗ ಇದಿಷ್ಟನ್ನೇ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ಮೇಲೆ ಸ್ವಲ್ಪ ಕಂಟಿನ್ಯೂಯಸ್ ಆಗಿ ವಿಡಿಯೋಸ್ನ ಹಾಕ್ತಾ ಇರ್ತೀನಿ, ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಫಸ್ಟು ಬಂದುಬಿಟ್ಟು ಇದು <laughs> ಇದು ಫೇವ್ರೆಟ್, ಇದು ಇದು ಅಂದರೆ ಚಕ್ಲಿ ಮತ್ತು ಕೋಡ್ಬಳೆ ಎರಡು ನಂಗೆ ತುಂಬ ಇಷ್ಟ.
ಯಾವುದು?
ಇದನ್ನು ಅವ್ರು ಏನಂತಂದರೆ ಮನೇಲೇ ಮಾಡಿರೋದು, ಅಂದರೆ ನಮ್ಮ ಅತ್ತೆಯವರು ಇವರ ಅಮ್ಮ ಮಾಡಿರೋದು, ಅವರು ಕೈಯಲ್ಲೇ ಮಾಡಿರೋದಂತ. ಇದು ಯಾವ ಥರ ಮಾಡ್ತಾರೆ ಏನೋ ಎತ್ತ ಅಂತ ನನಗೂ ಗೊತ್ತಿಲ್ಲ. ಅಂದರೆ ನಾನು ಮಾಡೋದಾದರೆ ಮೊಬೈಲಲ್ಲಿ ನೋಡಿ ಮಾಡೋದಷ್ಟೇ, ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಆದ್ರೂ ಇದು ಮನೇಲಿ ಮಾಡಿರೋದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿದೆ, ನಿಜ ಸುಳ್ಳು ಹೇಳ್ತಿಲ್ಲ. ಇದು ತಿಂದಾಗ ಎಷ್ಟು ಖುಷಿ ಆಯ್ತು ನನಗೆ ಅಂದರೆ ಅಷ್ಟು ಖುಷಿ ಆಯಿತು, ಅಷ್ಟು ಚೆನ್ನಾಗಿದೆ. ಅದಾದಮೇಲೆ ಇದು ಸ್ವಲ್ಪ ಅವ್ರ ಅಮ್ಮ ಮನೆದಿದೆ, ಸ್ವಲ್ಪ ಅವ್ರ ಚಿಕ್ಕಮ್ಮರ ಮನೆದಿದೆ. ಎರಡನ್ನೂ ಮಿಕ್ಸಲ್ಲಿ ತೋರಿಸ್ತೀನಿ, ಮತ್ತು ವಿಡಿಯೋ ನೋಡ್ತಿರ್ತಾರೆ ಅವರು ಏನಾದ್ರು ತಪ್ಪು ತಿಳ್ಕೊಬಾರ್ದು ಅಂತ ಅಷ್ಟೇ. ಇದು ಒಂದು ಇದು ಕರ್ಜೆಕಾಯಿ ಮಾಡ್ತಾರಲ್ವ, ಅದು ಪೌಡ್ರ್. ಇದು ಸ್ವಲ್ಪ ಕರ್ಜೆಕಾಯಿನೂ ಕೊಟ್ಟು ಕಳಿಸಿದ್ರು, ಅದು ಸ್ವಲ್ಪ ತಿಂದ್ಬಿಟ್ವಿ. ಇದು ನಾನೇ ಮಾಡ್ಕೊಳ್ಳಿ ಅಂತ ಇದು ಪುಡಿ ಕೊಟ್ಟು ಕಳಿಸಿದ್ದಾರೆ.
ಕುಡಿಸ್ಕೊ ಸರಿಯಾಗಲ್ವಾ ನೀನು ಅಂತಾರೆ.
ಬಿಚ್ಚಿ ತೋರಿಸಿ ನನಗೆ.
ಮಾಡ್ತೀವಲ್ಲ ಆವಾಗ ತೋರಿಸ್ತೀನಿ. ಇದು ಪುಡಿ ಕೊಟ್ಟು ಕಳಿಸಿದ್ದಾರೆ, ಇದನ್ನು ಮಾಡ್ತೀನಿ. ಈ ರೆಸಿಪಿ ಮಾಡಿದಾಗ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಆಮೇಲೆ ನೆಕ್ಸ್ಟ್ ಬಂದು ಇದು ಅಕ್ಕಿ ರವೆ. ಇದು ಉಪ್ಪಿಟ್ಟು ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಇವತ್ತು ಬೆಳಗ್ಗೆ ಮಾಡಿದ್ದೆ, ಟೇಸ್ಟ್ ವೈಸ್ ತುಂಬ ಚೆನ್ನಾಗಿತ್ತು ಅಕ್ಕಿ ರವೆ. ಇದು ಇದರಲ್ಲಿ ಇಡ್ಲಿನೂ ಮಾಡ್ಬೋದು, ಚೆನ್ನಾಗಾಗತ್ತೆ ಅಂತ ಅನ್ನಿಸ್ತು. ಇದನ್ನೊಂದು ಸ್ವಲ್ಪ ಕೊಟ್ಟು ಕಳಿಸಿದ್ರು. ಎಲ್ಲ ಹೋಮ್ ಮೇಡು, ಅದು ನಂಗೆ ತುಂಬ ಇಷ್ಟ ಆಗಿದ್ದು. ಇಲ್ಲಾಂದರೆ ನಾವು ಜಾಸ್ತಿ ಹೋಮ್ ಮೇಡ್ ಏನು ಯೂಸ್ ಮಾಡಲ್ಲ, ಜಾಸ್ತಿ ಎಲ್ಲ ಅಂಗಡಿಯಿಂದನೇ ತರೋದು. ಒಂದು ಖಾರದ ಪುಡಿ ಆಗಿರ್ಬೋದು, ಅರಿಶಿನ ಪುಡಿ ಆಗಿರ್ಬೋದು, ಏನೇ ಆಗಿರ್ಬೋದು, ಜಾಸ್ತಿ ಅಂಗಡಿಯಿಂದನೇ ತರೋದು. ಮನೇಲಿ ಮಾಡೋದು ತುಂಬ ಕಡಿಮೆ. ನಮ್ಮಮ್ಮ ಮಾಡ್ತಾರೆ, ಬಟ್ ನಾನು ಅಲ್ಲಿಂದ ಏನು ತರಲ್ಲ, ಅಂಗಡೀಲಿ ತೊಗೊಂಬಂದು ಯೂಸ್ ಮಾಡ್ತಿದ್ದು. ಬಟ್ ಇವರು ಕೊಟ್ಟು ಕಳಿಸಿತ್ತು, ಇದು ಇಷ್ಟ ಆಯಿತು. ಇದು ಬಂದು ಜೋಳದ ಹಿಟ್ಟು ಇಷ್ಟು. ಇದಕ್ಕೂ ಮುಂಚೆ ತುಂಬ ಕೊಟ್ಟು ಕಳಿಸಿದ್ರು, ಅದೇ ಹಿಟ್ಟಿನೂ ತುಂಬ ಇದೆ, ಅದಿನ್ನೂ ಖಾಲಿನೇ ಆಗಿಲ್ಲ, ಮತ್ತೆ ಹಿಟ್ಟು ಕೊಟ್ಟು ಕಳಿಸಿದ್ದಾರೆ. ಇದು ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಅದಾದಮೇಲೆ ಅರಿಶಿನ ಮನೇಲೇ ಕುಟ್ಟಿ, ಮನೇಲೇ ಘಮ ಘಮ ಅಂತಿದೆ, ಮನೇಲೇ ಕುಟ್ಟಿ ಮಾಡಿರೋದು ಅರಿಶಿನದ ಪುಡಿ ಇದು.
ಸ್ಮೆಲ್ ನೋಡಕ್ಕ.
ಅಂದರೆ ಅವರು ಅರಿಶಿನದ ಕೊಂಬು ಇರುತ್ತಲ್ಲ, ಅದನ್ನು ಅವರೇ ಬೆಳೆದಿರೋದು, ಮತ್ತು ಇದು ಅವರೇ ಕುಟ್ಟಿ ಪುಡಿ ಮಾಡಿರೋದು ಅರಿಶಿನ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾನು ಜಾಸ್ತಿ ಅಡುಗೆಗೆ ಯೂಸ್ ಮಾಡೋದಕ್ಕಿಂತ ಇದನ್ನು ಮುಖಕ್ಕೆ ಹಚ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ ಅಂತ ತುಂಬ ಖುಷಿ ಆಯಿತು. ಚೆನ್ನಾಗಾಗುತ್ತೆ ಇದು, ಪ್ಯೂರ್ ಅರಿಶಿನ ಆಗಿರೋದ್ರಿಂದ ಫೇಸ್ಗೆ ಯೂಸ್ ಮಾಡೋದ್ರಿಂದ ಏನೂ ಎಫೆಕ್ಟ್ ಇಲ್ಲ ಅಂತ ಅನ್ನಿಸ್ತು. ಅದಾದಮೇಲೆ ಏನದು
ರವೆ ರವೆ
ರವೆ, ಹಾಂ ತೋರಿಸಿದ್ನಲ್ಲ ರವೆ. ಇದು ಬಂದು ಏನು ಸಾಂಬಾರು ಪೌಡರ್ ಇದು.
ಸಾಂಬಾರು.
ಇದನ್ನು ಮನೇಲೇ ಮಾಡಿರೋದಂತೆ, ನಮ್ಮ ಅತ್ತೆಯವರೇ ಮಾಡಿರೋದಂತೆ. ಇನ್ನೊಂದ್ಸಲ ಯಾವಾಗ ಅವತ್ತು ಹೋಗಿ ಒಂದು ದಿವಸ ಇದ್ದು ಬಂದಿದ್ದಷ್ಟೇ ನಾನು. ಇನ್ನೊಂದ್ಸಲ ಯಾವಾಗಾದರೂ ಜಾಸ್ತಿ ದಿನ ಏನಾದರೂ ಲಾಂಗ್ ಟೈಮ್ ಏನಾದರೂ ಅವ್ರ ಮನೇಲಿ ಉಳ್ಕೊಂಡ್ರೆ ಅವ್ರದ್ದು ಒಂದಿಷ್ಟು ಅಡುಗೆಗಳ ರೆಸಿಪಿನ ಕಲಿಬೋದು, ಏನೇನು ಮಾಡ್ತಾರೆ ಆ ಸೈಡ್ ಅಂತ. ಅಂದರೆ ನಮ್ಮ ಸೈಡ್ ಮಾಡೋ ಅಡುಗೆನೇ ಬೇರೆ, ಅವ್ರ ಸೈಡ್ ಮಾಡೋ ಅಡುಗೆನೇ ಬೇರೆ. ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಏನಂತ ಗೊತ್ತಿಲ್ಲ, ನಾವು ಯಾವ ಥರ ಮಾಡ್ತೀವೋ ಅವ್ರು ಯಾವ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ.
ನಮ್ಮ ಕಡೆ ಕಾಯಿ ಯೂಸ್ ಮಾಡಲ್ಲ.
ಬಳಸೋದೆಲ್ಲ ಒಂದೇ, ಬಟ್ ಅಲ್ಲಿ ಚೆನ್ನಾಗಿ ಇರುತ್ತೆ. ಜಾಸ್ತಿ ಕಾಯೆಲ್ಲ ಯೂಸ್ ಮಾಡಲ್ಲ, ಚೆನ್ನಾಗಿ ಮಾಡ್ತಾರೆ. ಮಸಾಲೆಗಳನ್ನ ಈ ಥರದ್ದೇ ಪೌಡ್ರುಗಳನ್ನ ಯೂಸ್ ಮಾಡಿಬಿಟ್ಟು ಅಡುಗೆ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ, ಖುಷಿ ಆಯಿತು. ಅದಾದಮೇಲೆ ಇದು ಖಾರದ ಪುಡಿ. ಖಾರದ ಪುಡಿ ಅಂತೂ ತುಂಬ ಸಲ ಕೊಟ್ಟು ಕಳಿಸಿದ್ದಾರೆ, ಇನ್ನೂ ಇದೆ. ಅವ್ರ ಚಿಕ್ಕಮ್ಮರ ಮನೇಲೂ ಕೊಟ್ಟು ಕಳಿಸಿದ್ರು, ಮತ್ತು ಇವ್ರ ಅಮ್ಮನ ಮನೇಲೂ ಕೊಟ್ಟು ಕಳಿಸಿದ್ರು. ಅದೇ ಇನ್ನೂ ತುಂಬ ಇದೆ, ಖಾಲಿ ಮಾಡಿಲ್ಲ, ಮತ್ತೆ ಕೊಟ್ಟು ಕಳಿಸಿದ್ದಾರೆ. ಪ್ಯೂರ್ ಅವ್ರ ಮನೇಲೇ ಹಾಕ್ಸಿರೋದು. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾವು ಈ ಥರ ಎಲ್ಲ ಹಾಕಿಸಿ ಯಾವತ್ತೂ ಯೂಸ್ ಮಾಡಿಲ್ಲ ನಾನು ಇಷ್ಟು ದಿನಕ್ಕೂ. ಅಂಗಡಿಯಿಂದ ತೊಗೊಂಬಂದೇ ಯೂಸ್ ಮಾಡಿರೋದು. ನಾವಿಬ್ಬರೇ ಇರೋದ್ರಿಂದ ನಾನು ಎಲ್ಲೂ ಹಾಕ್ಸೋಕೆ ಹೋಗಲ್ಲ. ಪ್ಯಾಕೆಟ್ ಸಿಗುತ್ತಲ್ವ, ಅದನ್ನೇ ತಂದು ಯೂಸ್ ಮಾಡ್ತೀನಿ.
ಆಚೆ ಚಿಕನ್ ಮಸಾಲ, ಆಚೆ ಗರಂ ಮಸಾಲ,
ಆಚೆ ಖಾರದ ಪುಡಿ ಎಲ್ಲ, ಎಲ್ಲ ಅದೇ ಅದನ್ನು ಯೂಸ್ ಮಾಡೋದು.
ಆಚೆ ಖಾರದ ಪುಡಿ,
ಇಷ್ಟು ಇದಕ್ಕಿಂತ ಇನ್ನೂ ಜಾಸ್ತಿನೇ ಕೊಟ್ಟು ಕಳಿಸಿದ್ರು ಅವಾಗೆಲ್ಲ, ತುಂಬ ಕೊಟ್ಟು ಕಳಿಸಿದ್ದು. ಯಾವುದೂ ವಿಡಿಯೋ ಮಾಡಿಲ್ಲ. ಫಸ್ಟ್ ಟೈಮ್ ನಮ್ಮ ಅತ್ತೆ ಮನೆಯಿಂದ ಏನೇನು ತೊಗೊಂಬಂದು ನಮಗೆ ಕೊಟ್ಟು ಕಳಿಸಿದ್ರು ಅಂತ ವಿಡಿಯೋ ಮಾಡಿದ್ದೀನಿ. ಮತ್ತು ಅವ್ರು ಬಂದಾಗೂ ಅಷ್ಟೇ ಬರೀ ಕೈಲಿ ಏನೂ ಬರಲ್ಲ. ಏನಾದರೂ ಅಲ್ಲಿಂದ ಸ್ವಲ್ಪ ನಾನೇನಾದರೂ ಅಲ್ಲಿಂದ ತಿನ್ನದೇ ಇರೋ ಐಟಮ್ ಇತ್ತು ಅಂತಂದರೆ ತರ್ತಾರೆ. ಏನೇನೋ ಹೋಳ್ಗೆ ಹೋದ ಟೈಮ್, ಹಾಂ ಹೋದ ಟೈಮ್ ಉಪ್ಪಿನಕಾಯಿ ಕೊಟ್ಟು ಕಳಿಸಿದ್ರು.
ಮೆಣಸಿನ್ಕಾಯಿ, ಉಪ್ಪಿನಕಾಯಿ, ಮಜ್ಜಿಗೆ ಮೆಣಸು,
ಅದು ಉಪ್ಪಿನಕಾಯಿ ವೆರೈಟಿ ವೆರೈಟಿ ಉಪ್ಪಿನಕಾಯಿ ಇತ್ತು. ಯಾವ್ದ್ಯಾವುದು?
ಮಾವಿನಕಾಯ್ದು, ಗೋಣಿಕಾಯಿ,
ಹಾಂ, ಮಾವಿನಕಾಯಿ ಗೋಣಿಕಾಯಿ ಅಂತೆ, ಗೊತ್ತಿಲ್ಲ ನಿಮಗೂ ಗೊತ್ತಾಗುತ್ತೋ ಇಲ್ಲ ಗೊತ್ತಿಲ್ಲ. ಬಟ್ ಆ ಸೈಡವ್ರು ಯಾರಾದ್ರು ವಿಡಿಯೋ ನೋಡ್ತಿದ್ರೆ ಮೇ ಬಿ ಗೊತ್ತಾಗ್ಬೋದು. ಅದಾದಮೇಲೆ ಇದು ಮಜ್ಜಿಗೆ ಮೆಣಸು ಬರುತ್ತಲ್ಲ, ಅದನ್ನು ಕೊಟ್ಟು ಕಳಿಸಿದ್ದಾರೆ. ತುಂಬ ಇದೆ, ಇನ್ನೂ ಇದೆ ಅದು. ಕೊಟ್ಟು ಕಳಿಸಿದ್ರು. ಆಮೇಲೆ ಹಪ್ಪಳ ಕೊಟ್ಟು ಕಳಿಸಿದ್ರು. ಅದೆಲ್ಲ ವಿಡಿಯೋನೇ ಮಾಡಿಲ್ಲ ನಾನು. ಹಪ್ಪಳ ಅಂತೂ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಇವಾಗಲೂ ಇದೆ ಅದು ಹಪ್ಪಳ, ಮೇಲ್ಗಡೆ ಇಟ್ಟಿದ್ದೀವಿ.
ರಾಗಿದು
ಯಾವಾಗಾದರೂ ಅದನ್ನು ಹುರಿದ್ರೆ ತೋರಿಸ್ತೀನಿ. ಅದು ರಾಗಿ ಇಂದ ಮಾಡಿದ್ದು ಅನಿಸುತ್ತೆ. ನಾನು ಯಾವತ್ತೂ ಅದು ನೋಡೇ ಇರಲಿಲ್ಲ, ಆ ಥರದ ಹಪ್ಪಳ ನೋಡೇ ಇರಲಿಲ್ಲ ನಾನು.
ಚಿಕ್ಕಮ್ಮರ ಮನೆ,
ಅದನ್ನು ಕೊಟ್ಟು ಕಳಿಸಿರೋದು. ಯಾರ ಮನೆ?
ಚಿಕ್ಕಮ್ಮರ ಮನೆದು ಅದು ರಾಗಿ ಹಪ್ಪಳ.
ಹಾಂ, ಇವ್ರ ಚಿಕ್ಕಮ್ಮರ ಮನೆದು ರಾಗಿ ಹಪ್ಪಳ. ಮತ್ತು ಇವ್ರ ಅತ್ತೆ ಮನೆಯಿಂದನೇ ಸ್ವಲ್ಪ ಸ್ವಲ್ಪ ಕೊಟ್ಟು ಕಳಿಸಿದ್ರು. ಚೆನ್ನಾಗಿತ್ತು ಹಪ್ಪಳ ಎಲ್ಲ, ಅಂದರೆ ಬಾಯಲ್ಲಿಟ್ಟರೆ ಹಾಗೆ ಕರಗ್ತಿತ್ತು, ಅಷ್ಟು ಚೆನ್ನಾಗಿತ್ತು.
ಉಪ್ಪಿನಕಾಯಿ ಅತ್ತೆ ಮನೆದು.
ಉಪ್ಪಿನಕಾಯಿ ಇವ್ರ ಅತ್ತೆ ಮನೆದು, ಮತ್ತು ಹಪ್ಪಳ ಇವ್ರ ಚಿಕ್ಕಮ್ಮನ ಮನೆದು. ಚೆನ್ನಾಗಿತ್ತು. ಮತ್ತು ಕಾಯಿ ಎಲ್ಲ ಕೊಟ್ಟು ಕಳಿಸಿದ್ರು. ಯಾವುದನ್ನು ವೀಡಿಯೋ ಮಾಡಲಿಲ್ಲ, ತುಂಬ ಮಿಸ್ ಮಾಡ್ಕೊಂಬಿಟ್ಟೆ ಅಂತ ಅನ್ನಿಸ್ತು. ಅಂದರೆ ಸ್ವಲ್ಪ ನನಗೂ ಮಾಡಬೇಕಾ ಬೇಡವಾ ಅನ್ನೋದೊಂದು ಕಂಫರ್ಟಬಲ್ ಅಷ್ಟೊಂದು ಇರಲಿಲ್ಲ ಇವಾಗ. ಯಾಕಂದರೆ ನಾನು ಅಲ್ಲಿ
ಇವಾಗ ಏನು ಧೈರ್ಯ ಬಂದೈತಿ? ಇವಾಗ ಯಾಕೆ ಮಾಡ್ತಾಯಿದ್ದಿ?
ಒಂದ್ಸಲ ಅಲ್ಲಿಗೆ ಹೋಗಿ ಬಂದ್ನಲ್ಲ, ಹೇಗೆ ಏನು ಅಂತ ಗೊತ್ತಾಯಿತು.
ಹ್ಞೂ.
ಆಮೇಲೆ ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು. ಹಾಂ, ಅಷ್ಟೇ. ತುಂಬ ಇರುತ್ತೆ ಈಗ ರಿಲೇಷನ್ಸ್ ಅಂತಂದಾಗ ಏನೇನೋ ಕೆಲವೊಂದಿಷ್ಟು ಇರುತ್ತೆ. ಏನೋ ನಾವೇನೋ ಒಂದು ಮಾಡ್ತೀವಿ ಅಂತಂದಾಗ ಅದಕ್ಕೆ ಕಲ್ಲು ಹಾಕೋರು ತುಂಬ ಜನ ಇರ್ತಾರೆ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿರಲಿಲ್ಲ. ಇನ್ಮೇಲೆ ನಮ್ಮ ಅತ್ತೆ ಮನೆಯಲ್ಲಿ ನಾನು ಹೋದರೆ, ಅವ್ರು ನಮ್ಮ ಮನೆಗೆ ಬಂದರೆ ಎಲ್ಲದನ್ನು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಯಾರೂ ಅನ್ಕಂಫರ್ಟಬಲ್ ಅಂತ ಯಾರೂ ಇಲ್ಲ, ಎಲ್ಲ ಕಂಫರ್ಟಬಲ್ ಆಗಿದ್ದಾರೆ, ಮಾಡ್ಕೋಬೋದು. ನೋಡ್ತೀನಿ, ಇನ್ಮೇಲೆ ಟ್ರೈ ಮಾಡ್ತೀನಿ. ಅವ್ರನ್ನ ಕೇಳಿಲ್ಲ, ಬಟ್ ಕೇಳಿದ್ರೂ ಏನು ಬೇಡ ಅಂತ ಹೇಳಲ್ಲ.
ನಿಮ್ಮ ಮಾವ ಬೇಡ ನಾನು ತೋರ್ಸ.
ಮಾಡಂತ ಹೇಳ್ತಾರೆ. ಚೆನ್ನಾಗಿ, ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ಹೋದರೆ ತೋರಿಸ್ತೀನಿ ಅಲ್ಲಿ. ಈ ಸಲ ವಿಡಿಯೋ ಮಾಡಲಿಲ್ಲ, ಸಾರಿ, ಕ್ಷಮಿಸ್ಬೇಕು ಎಲ್ಲರೂ. ಎಲ್ಲರ ಜೊತೆ ನಾನು ಶೇರ್ ಮಾಡಿಕೊಳ್ಳೇಬೇಕು, ಯಾಕಂದರೆ ಇದು ಎಲ್ಲರ ಲೈಫಲ್ಲೂ ನಡೆಯೋ ಥರ ಅಲ್ಲ. ನನ್ನ ಲೈಫಲ್ಲಿ ತುಂಬ ವೆರೈಟಿಯಾಗೇ ನಡೆದಿರೋದು. ಅದಕ್ಕೋಸ್ಕರ ಎಲ್ರಿಗೂ ಫಸ್ಟಲ್ಲೇ ಮದುವೆ ಟೈಮಲ್ಲೇ ಅತ್ತೆ ಮಾವ ಯಾರು ಏನು ಎತ್ತ ಎಲ್ಲ ಗೊತ್ತಾಗಿರುತ್ತೆ. ಬಟ್ ನನಗೆ ಮದುವೆ ಇವ್ರ ಪರಿಚಯ ಆಗಿ 15 ವರ್ಷ ಆಯಿತು, ಮದುವೆ ಆಗಿ 8 ವರ್ಷ ಆಯಿತು. ಅದಾದಮೇಲೆ ಇವ್ರಿಗೆ ಅಪ್ಪ ಅಮ್ಮ ಇದ್ದಾರೆ ಅಂತ ಗೊತ್ತಾಗಿದ್ದೇ ಇವಾಗ. ನಂಗೆ ಅತ್ತೆ ಮಾವ ಮೈದ್ನ ಇದ್ದಾರೆ ಅಂತ ಇವಾಗೇ ಗೊತ್ತಾಗಿದ್ದು. ಅದಕ್ಕೋಸ್ಕರ ಅದೊಂಥರ ಸ್ವಲ್ಪ ಸ್ಪೆಷಲ್ಲು. ಎಲ್ಲರನ್ನೂ ತೋರಿಸ್ತೀನಿ, ಆದಷ್ಟು ಬೇಗ ಎಲ್ಲರೂ ಈ ಚಾನಲ್ ಒಳಗೆ ಕರ್ಕೊಂಬರ್ತೀನಿ. ಅಲ್ಲಿವರೆಗೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮತ್ತು ಯಾವ ಥರದ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ, ಅದೇ ಥರದ ವಿಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಇನ್ಮೇಲೆ ಮಾಡೇ ಮಾಡ್ತೀವಿ. ಡೈಲಿ 2 ವಿಡಿಯೋ ಅಂತೂ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಏನು ನೀನು ಹೇಳು.
ಏನು ಮತ್ತೆ ಇಬ್ರು ಹೇಳೋದು ಒಂದೇ ಅದೇ.
ಹ್ಞೂ, ಬಾಯ್.
ಬಾಯ್. ಬಾಕ್ಸ್ನಾಗ.
<laughs>